ನಮಸ್ಕಾರ ಎಲ್ಲರಿಗೂ, ರತ್ನ ರಸೋಯಿ ಅಡುಗೆ ಮನೆಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಮಾಡಕ್ಕೆ ಕುಂತೀವಿ ಖಡಕ್ ರೊಟ್ಟಿ. ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿರಿ. ಮೊದಲು ರೀ ನಾನು ಇಲ್ಲಿ ಎರಡು ಕಪ್ ನೀರು ಇಟ್ಕೊಂಡಿನಿ. ಎರಡು ಕಪ್ಪಿಗೆ ಎರಡು ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ ರೀ. ನಿಮ್ಗೆ ಎಷ್ಟು ಮಂದಿ ಬೇಕು ಅಷ್ಟು ನೀರು ಇಟ್ಕೋಬೇಕು ರೀ. ನೀರು ಹಿಡ್ದಷ್ಟು ನಾವು ಹಿಟ್ಟು ಹಾಕ್ಬೇಕು ರೀ, ಜೋಳದ ಹಿಟ್ಟು. ನೋಡಿರಿ, ಈಗ ನಾನು ಹಾಕಾಕೊಂತೀನಿ ರೀ ಜೋಳದ ಹಿಟ್ಟು. ಎರಡು ಎರಡು ಚಮಚ ಹಾಕಿದ್ದೆ ರೀ. ಈಗ ರೀ ನಾವು ಎಷ್ಟು ನೀರು ನೀರು ಎಷ್ಟು ಹಿಡಿತೈತಿ ಅಷ್ಟು ನಾವು ಜೋಳದ ಹಿಟ್ಟು ಇದಕ್ಕೆ ಸೇರಿಸ್ಕೋಬೇಕು ರೀ. ನಿಮ್ಗೆ ಜನ್ರು ಎಷ್ಟು ಅದಾರ ಅದ್ರ ಮ್ಯಾಲೆ ನೀವು ಡಿಪೆಂಡ್. ನಾವು ನಾಲ್ಕು ಜನಕ್ಕೆ ಮಾಡ್ತೀವಿ ಅಂದ್ರೆ ನೀವು ಒಂದೇ ಕಪ್ ನೀರು ಇಟ್ಕೊಂಡ್ರೆ ಸಾಕು ರೀ. ನಾನು ಇಲ್ಲೇ ಏಳು ಎಂಟು ಜನಕ್ಕೆ ಆಗಷ್ಟು ರೊಟ್ಟಿ ಮಾಡಾಕುಂತೀನಿ ರೀ. ನಮ್ಮ ಮನ್ಯಾಗ ನಾವು ದಿನ ಮಾಡೋದ ಅಲ್ರಿ, ಅದಕ್ಕೆ ರೀ ನಾನು ಇವತ್ತು ಅದನ್ನು ವೀಡಿಯೋ ಮಾಡಿ ಹಾಕಾಕುಂತೀನಿ ರೀ. ನೋಡಿರಿ, ನಾನೀಗ ಸ್ವಲ್ಪ ಹಿಟ್ಟು ಹಾಕಿ, ಇದು ಇನ್ನೂ ಹಿಟ್ಟು, ಇದು ನೀರು ಇನ್ನೂ ಹಿಟ್ಟು ಹಿಡಿಸ್ತೈತೆ ರೀ. ಗಂಟು ಆಲಾರ್ದಂಗೆ ನಾವು ಸ್ವಲ್ಪ ಹಿಟ್ಟು ಹಾಕಿ ಅದನ್ನ ಕಲಸ್ಕೊಳಕುಂತೀನಿ ರೀ. ಎಲ್ಲನೂ ಚೆನ್ನಾಗಿ ಕಲಸ್ಕೋಬೇಕ್ರಿ ನಾವೀಗ. ಒಟ್ಟ ಗಂಟಿಲ್ಲಾರ್ದಂಗೆ ರೀ ನೀವು ಕಲಸ್ಕೋಬೇಕ್ರಿ. ಇದಕ್ಕೆ ನಾವು ಹೆಂಗೆ ಇದನ್ನು ಮಾಡ್ತಿರ್ತೀವಿ, ನೀವು ಎಷ್ಟು ಹಿಟ್ಟು ಹಳೆ ಹಿಟ್ಟು ಐತಂದ್ರೆ ರೀ ಜೋಳದ ಹಿಟ್ಟಿದ್ದು ಕರೆಕ್ಟಾಗಿ ರೊಟ್ಟಿ ಬರ್ತಾವೆ ರೀ, ಎಲ್ಲಿ ಹರಿಯಂಗಿಲ್ಲ ರೀ. ಮತ್ತು ಜಿಗುಟನೇ ಇರ್ತೈತೆ ರೀ ರೊಟ್ಟಿ ಹಿಟ್ಟೊಳಗೆ. ನೋಡಿರಿ, ಈ ಥರ ನಾವು ಹಿಟ್ಟು ಹಾಕಿದ ಗುಟ್ಲೆನ ಬಬಲ್ಸ್ ಬಂದು ನಮಗೆ ಹಿಟ್ಟು ಸಿಡಿದು ಗೊತ್ತು ನೋಡಾಕುಂತೀರಿ ನೀವು. ಅದೇ ರೀತಿ ನಾವು ಇದನ್ನು ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕಿನಲ್ರಿ, ಅದನ್ನು ಕೂಡ ಬೆರಿ ನೀರು ಜೊತೆ ಬೆರೆಯುವಂಗೆ ಇದನ್ನು ಕಲಸ್ಕೊಳಕುಂತೀನಿ ರೀ. ನೋಡಿರಿ, ಈ ಥರ ಕಲಸ್ಕೊಂಡು ಇದು ಇಷ್ಟು ಆಗೈತೆ ರೀ. ನಾವೀಗ ಏನು ಮಾಡ್ಬೇಕು ರೀ, ಗ್ಯಾಸ್ ಆಫ್ ಮಾಡ್ಬೇಕು ರೀ. ಗ್ಯಾಸ್ ಆಫ್ ಮಾಡಿ ನಾನು ಇದು ನೆಕ್ಸ್ಟ್ ಪ್ರೊಸೀಜರ್ನ ಮಾಡಾಕುಂತೀನಿ ರೀ. ಈ ನೆಕ್ಸ್ಟ್ ನಾವು ಈಗ ಗ್ಯಾಸ್ ಆಫ್ ಮಾಡೀವಿ. ಇದನ್ನು ಒಂದು ಐದು ನಿಮಿಷ ಹಾಗೆ ಬಿಡ್ಬೇಕು ರೀ. ನಾವಿಲ್ಲಿ ಒಲೆ ಹಚ್ಕೊತೀವೋ ಅಥವಾ ಗ್ಯಾಸ್ ಹಚ್ಕೊತೀವೋ, ತವಾ ಕಾಯಿ ತನಕ ನಾವೀಗ ಹಿಟ್ಟನ್ನ ನಾದ್ಕೋಬೇಕು ರೀ. ಹಿಟ್ಟು ನಾದೋದು ಇದ್ರಾಗ ಮೋಸ್ಟ್ ಇಂಪಾರ್ಟೆಂಟ್ ಪ್ರೊಸೀಜರ್ ರೀ. ಅದನ್ನು ನಾವು ಕರೆಕ್ಟಾಗಿ ಮಾಡಿದ್ರೆ ರೊಟ್ಟಿ ಕರೆಕ್ಟಾಗಿ ಬರ್ತಾವೆ ರೀ. ನೋಡಿರಿ, ನಾ ಹಿಟ್ಟೆಲ್ಲ ಒಂದು ಮಣಿ ಮೇಲೆ ಹಾಕ್ಕೊಂಡೀನಿ ರೀ. ಹಿಟ್ಟನ್ನೆಲ್ಲ ಹಾಕ್ಕೊಂಡ್ಮೇಲೆ ಒಂದು ಡಬ್ರಿ ಒಳಗೆ ನಾವು ನೀರು ತೊಗೋಬೇಕು ರೀ. ರೊಟ್ಟಿ ಸವರಾಕ ನೀರು ತೊಗೊಂಡೀನಿ ರೀ. ಮತ್ತು ನಾ ಇಲ್ಲಿ ಇದಕ್ಕೆ ಯಾವುದೇ ನೀರು ಹಾಕಬಾರ್ದು ರೀ ನಾವು ಹಿಟ್ಟು ನಾದುವಾಗ ರೀ. ಯಾಕಂದ್ರೆ ನಾವು ಜಿಗುಟು ಒಳಗೆ ಇರ್ತೈತಲ್ಲ ರೀ, ಜಿಗುಟು ಅಷ್ಟು ಹಿಡಿತೈತಿ ಅಷ್ಟು ನಾವು ಒಣ ಜೋಳದ ಹಿಟ್ಟನ್ನು ಇದಕ್ಕೆ ಹಾಕ್ಬೇಕು ರೀ. ನೋಡಿರಿ, ನಾನೀಗ ಇಷ್ಟು ಹಿಟ್ಟು ಹಾಕೀನಿ ರೀ, ಇದೇನು ಹಿಡಿತೈತೆ ರೀ. ಈಗ ಫಸ್ಟ್ ನಾವು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಇದನ್ನ ಚೆನ್ನಾಗಿ ನಾದ್ಕೋಬೇಕು ರೀ. ಎಲ್ಲಿ ಗಂಟು ಇರಬಾರ್ದು ರೀ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಇದು ಮಿದುವ ಇರ್ಬೇಕು ರೀ. ಈಗ ನಾನು ಇದನ್ನು ಎಷ್ಟಾಗುತ್ತೆ ಅಷ್ಟು ಹಿಟ್ಟು ಹಾಕಿ ಚೆನ್ನಾಗಿ ಮಿದ್ದಾಕೊಂತೀನಿ ರೀ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಇದನ್ನು ನಾವು ಹಿಟ್ಟು ನಾದ್ಕೊಳೋರಾಗ ಇರುತ್ತೆ ಅಲ್ಲ, ಹಾಗಾಗಿ ನಾವು ಇದನ್ನು ಚೆನ್ನಾಗಿ ನಾದ್ಕೋಬೇಕು ರೀ, ಎಷ್ಟಾಗುತ್ತೆ ಅಷ್ಟು ಹಿಟ್ಟನ್ನ. ನೋಡಿರಿ, ನಾ ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ಬಿಡಿಸ್ಕೊಂಡು ಇದನ್ನು ನಾದಾಕೊಂತೀನಿ ರೀ. ಹಿಟ್ಟು ನಾದಿದ ಇದ್ರಾಗ ಮೋಸ್ಟ್ ಇಂಪಾರ್ಟೆಂಟ್ ಪ್ರೊಸೀಜರ್, ಎಲ್ಲಿ ಸ್ಕಿಪ್ ಮಾಡಬ್ಯಾಡ್ರಿ. ನಾ ಹೆಂಗೆ ಮಾಡಾಕೊಂತೀನಿ ಅನ್ನೋದು ಚೆನ್ನಾಗಿ ನೋಡಿರಿ. ಇನ್ನೂ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡಿರಿ, ನಾನು ವೀಡಿಯೋ ಭಾಳ ಲೆಂತ್ ಆಗುತ್ತೆ ಅಂತ ಸ್ಕಿಪ್ ಮಾಡೀನಿ. ಈಗ ಈ ಥರ ನಾನು ಫೈನಲಾಗಿ ಈ ಥರ ಆಗ್ಬೇಕು ರೀ. ಅದು ಯಾವುದೇ ನೀರು ಹಾಕಿಲ್ಲ ರೀ. ಇದನ್ನು ಎಷ್ಟು ಹಿಡಿಸ್ತೈತಿ, ನಾವು ಎಷ್ಟು ಜಿಗುಟು ತಿರುವಿದ್ವಲ್ಲ ಅಷ್ಟು ಹಿಡಿಸ್ತೈತಲ್ಲ ಅಷ್ಟು ಹಿಟ್ಟು ಹಾಕಿ ಇದನ್ನು ನಾವು ಈ ಥರ ಮಾಡ್ಕೊಂಡೀನಿ ರೀ. ಇದು ಇನ್ನೂ ಐತ್ರಿ, ಇನ್ನೂ ಸ್ವಲ್ಪ ಇದನ್ನು ನಾದ್ಕೊಂಬಿಟ್ರೆ ಇದು ಫೈನಲ್ ಆಗಿ ಹಿಟ್ಟು ನಾದು ಪ್ರೋಸೆಸ್ ಮುಗಿತೈತಿ ರೀ.
ಈ ಥರ ನಾವೆಲ್ಲ ಹಿಟ್ಟು ನಾದ್ಕೊಂಡು ಈಗ ನೆಕ್ಸ್ಟ್ ನಾವು ಇದನ್ನು ಒಂದೊಂದಾಗಿ ಉಳ್ಳಿಗಳನ್ನು ಹರಿಬೇಕ್ರಿ. ನಾವು ನಿಮ್ಗೆ ಎಷ್ಟು ಸೈಜ್ ಬೇಕು ನೀವು ಅಷ್ಟು ಉಳ್ಳಿಗಳನ್ನು ಹರ್ಕೊಂಡ್ರೆ ನಾವೆಲ್ಲ ಫುಲ್ ಸಂಪೂರ್ಣವಾಗಿ ಹಿಟ್ಟನ್ನ ಒಮ್ಮೆ ಉಳ್ಳಿ ಹರ್ಕೋಬೇಕ್ರಿ. ಇಲ್ಲಾಂದ್ರೆ ಹಿಟ್ಟು ಜಾಸ್ತಿ ಗಟ್ಟಿ ಆಗ್ಬಿಡತ್ತೆ ರೀ ಅದು. ಸೊ ನಾವೀಗ ನಾವೆಲ್ಲ ಯಾವಾಗ ಹಿಟ್ಟು ನಾದ್ಕೊಂತೀವಲ್ಲ ಆವಾಗ ಇದನ್ನು ಉಳ್ಳಿ ಹರಿದಿಟ್ಕೊಂಡ್ರೆ ಚಲೋ ರೀ. ನೋಡಿರಿ, ಒಂದೊಂದು ಅವನ್ನ ನಾವು ರೌಂಡ್ ಶೇಪಿಗೆ ಮಾಡ್ಕೊಳಕೊಂತೀವಿ. ನೀವೆಷ್ಟು ಮಾಡ್ಕೊತೀರಿ ಅಷ್ಟು ನೀರು ಹಾಕಿಬಿಟ್ರೆ ಇದು ಕರೆಕ್ಟ್ ಬಂದ್ಬಿಡತ್ತೆ ರೀ. ಪ್ರ ನಾವು ಇಷ್ಟ ನೀರು ತೊಗೋಬೇಕು, ಇಷ್ಟ ಹಿಟ್ಟು ತೊಗೋಬೇಕಂತ ಏನು ಇಲ್ಲ ರೀ ಇದಕ್ಕೆ. ನೀವು ನೀರು ಎಷ್ಟು ಹಿಡಿತೈತಿ ಅಷ್ಟು ಹಾಕಿದ್ರೆ ನಾವು ರೊಟ್ಟಿ ಸಿಂಪಲ್ಲಾಗಿ ಮಾಡ್ಬೋದು ರೀ. ಇದನ್ನು ಕ್ವಿಕ್ಕಾಗಿ ಕೂಡ ಮಾಡ್ಬೋದು ರೀ. ನೋಡಿರಿ, ನಾ ಎಲ್ಲವನ್ನು ಮಾಡ್ಕೊಳಕೊಂತೀನಿ. ರೌಂಡ್ ಶೇಪಲ್ಲಿ ಮಾಡ್ಕೊಂಡ್ರೆ ಮುಗೀತು ರೀ ಇದು. ನೆಕ್ಸ್ಟ್ ಇದನ್ನು ನಾನು ಒಂದು ಜೋಳದ ಹಿಟ್ಟಿನ ಬುಟ್ಟಿ ಒಳಗೆ ಇವನಷ್ಟು ಹರ್ಕೊಂಡಿದ್ನಲ್ಲ ರೀ, ಅವನ್ನೆಲ್ಲ ಸೇರಿಸ್ಕೊಳಕೊಂತೀನಿ ರೀ. ನಂತರ ಈಗ ನಾವು ಸ್ವಲ್ಪ ಒಂದೆರಡು ಹನಿ ನೀರು ಹಾಕಿ ಹಿಟ್ಟು ತೊಗೊಂಡು ಅದನ್ನು ಚೆನ್ನಾಗಿ ನಾದ್ಕೋಬೇಕ್ರಿ. ನೋಡಿರಿ, ಈ ಥರ ಪ್ರತಿಯೊಂದು ಸತಿನೂ ನಾವು ಇದೇ ಥರ ಮಾಡಿ ರೊಟ್ಟಿನ ಲಟ್ಸೋಕೆ ಸ್ಟಾರ್ಟ್ ಮಾಡ್ಬೇಕು ರೀ. ನೋಡಿರಿ, ಈ ಥರ ಆಗಿಂದಾಗ ನಾವು ನೀರು ಹಚ್ಚಿ ಇನ್ನೊಮ್ಮೆ ನಾದ್ಕೋಬೇಕ್ರಿ ನಾವು. ಆಮೇಲೆ ಇದಕ್ಕೆ ಸ್ವಲ್ಪ ಹಿಟ್ಟು ಹಾಕಿ ಲಟ್ಟಿಸ್ಬೇಕ್ರಿ. ಬಡಿಯಂಗಿದ್ರೆ ಇದನ್ನು ಹಿಂಗೆ ಹಿಟ್ಟು ಹಾಕಿ ಬಡ್ಕೊತ ಹೋದ್ರೆ ಮುಗಿತೈತ್ರಿ. ನೋಡಿರಿ, ಈ ಥರ ಈಗ ನಾನು ಸ್ವಲ್ಪ ಹಿಟ್ಟು ಹಾಕಾಕೊಂತೀನಿ ರೀ ಇದಕ್ಕೆ. ಇಷ್ಟ ಹಿಟ್ಟೊಳಗೆ ನಾವು ಫುಲ್ ರೊಟ್ಟಿಯನ್ನು ಲಟ್ಟಿಸ್ಬೋದು ರೀ. ಆದರೆ ಸ್ಟಾರ್ಟಿಂಗ್ ಸ್ವಲ್ಪ ರೊಟ್ಟಿನ ಬಡಿಬೇಕ್ರಿ. ಈ ಥರ ಸ್ವಲ್ಪ ಬಡಿಬೇಕ್ರಿ ರೊಟ್ಟಿನ. ಒಂದು ಕೈಲಿ ತಿರುಗಿಸಿ ಒಂದು ಕೈಲಿ ಬಡಿದ್ರೆ ರೊಟ್ಟಿ ಬಡಿದು ಈಸಿ ರೀ. ನಂತರ ಇದ್ರ ಮ್ಯಾಗ ಸ್ವಲ್ಪ ಹಿಟ್ಟು ಹಾಕ್ಬೇಕ್ರಿ ನಾವು. ಹಿಟ್ಟು ಹಾಕಿ ಲಟ್ಸೋಕೆ ಸ್ಟಾರ್ಟ್ ಮಾಡ್ಬೇಕು. ಇದನ್ನು ನಾವು ಜಾಸ್ತಿ ಹಾರ್ಶಾಗಿ ಲಟ್ಟಿಸ್ಬಾರ್ದು, ಯಾಕಂದ್ರೆ ಹರಿದು ಹೋಗ್ಬಿಡುತ್ತೆ ರೀ ರೊಟ್ಟಿ. ನೋಡಿರಿ, ಈ ಥರ ಎಡ್ಜಸ್ಟ್ನ ಅಷ್ಟು ನೀವು ಲಟ್ಟಿಸ್ಬೇಕ್ರಿ. ಅದು ಶೇಪ್ ತಾನೇ ಬರುತ್ತೆ ರೀ. ನೀವು ನೋಡ್ತಾ ಇರ್ಬೋದು ರೀ ನೀವು ಇಲ್ಲಿ ವಿಡಿಯೋದೊಳಗೆ. ಎಲ್ಲಿ ಸ್ಕಿಪ್ ಮಾಡಬೇಡ್ರಿ ಇದನ್ನು. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಇನ್ನಷ್ಟು ವೀಡಿಯೋಗಳಿಗಾಗಿ ಆಲ್ ಅಂತ ಬಟನ್ನ ಪ್ರೆಸ್ ಮಾಡಿ. ನೋಡಿರಿ, ಈ ಥರ ಇದನ್ನು ನಾವು ಲಟ್ಟಿಸ್ಕೋಬೇಕ್ರಿ. ಇದನ್ನೆಲ್ಲ ಅಡ್ಜಸ್ಟ್ಗಳನ್ನು ಲಟ್ಟಿಸ್ಕೊಂಡ್ರೆ ನಾವು ಸಿಂಪಲಾಗಿ ರೊಟ್ಟಿ ಲಟ್ಸೋದನ್ನು ನೋಡ್ಬೋದು ರೀ. ಇದನ್ನು ಬಡಿಬೇಕಂತ ಏನಿಲ್ಲ ರೀ, ರೊಟ್ಟಿನ ಲಟ್ಸಿದ್ರೂ ಚಲೋನ ರೊಟ್ಟಿ ಬರ್ತಾವೆ ರೀ. ಈ ಥರ ನೋಡಿರಿ, ನಮ್ಮ ಹಂಚು ಎಷ್ಟು ಐತಲ್ರಿ, ನಾವು ಅಷ್ಟು ಇದನ್ನು ಲಟ್ಸಾಕೊಳಕೊಂತೀನಿ ರೀ. ನಾ ಅದ್ಕರಿ ಉಳ್ಳಿ ದೊಡ್ಡ ದೊಡ್ಡ ಹರಿದಿದ್ದೆ ರೀ. ಇದನ್ನ ಇನ್ನೂ ಲಟ್ಟಿಸಿದ್ರೆ ಈ ಥರ ಲಟ್ಸಿದ್ರೆ ಮುಗಿತೈತ್ರಿ. ನೋಡಿರಿ, ಇದೀಗ ಆಗೈತಿ. ಇನ್ನೂ ಸ್ವಲ್ಪ ಇದನ್ನೇನು ಇನ್ನೊಮ್ಮೆ ಲಾಸ್ಟ್ ಇದನ್ನು ಸ್ವಲ್ಪ ಬಡ್ಕೋಬೇಕ್ರಿ ನಾವು ಅಡ್ಜಸ್ಟ್ಗಳನ್ನು. ಎಲ್ಲಿ ಏನು ಹರಿದಿಲ್ಲ ಅಂತ ಚೆಕ್ ಮಾಡೋಕೆ ಈ ಥರ ಬಡ್ಕೊಂಡ್ರೆ ಮುಗಿತೈತ್ರಿ. ಈಗ ನಾವು ಹಂಚು ಕಾದೈತೆ ಅಲ್ಲ ಅಂತ ನೋಡಾಕೊಂತೀವಿ. ಈಗ ನಮ್ದು ಹಂಚು ಕೂಡ ಕಾದೈತ್ರಿ.
ಈ ಥರ ನಾವು ಹಂಚು ಕಾದಿದಾದ್ಮೇಲೆ ಈ ರೊಟ್ಟಿ ತೊಗೊಂಡು ನಾವು ಡೈರೆಕ್ಟ್ ಹಂಚ್ ಮ್ಯಾಗ ಹಾಕಾಕೊಂತೀವಿ. ಹಂಚ್ ಮೇಲೆ ಹಾಕಿದ ಮೇಲೆ ಫಸ್ಟ್ ಇದನ್ನೆಲ್ಲ ಕಡೆ ಈ ಥರ ಸವರ್ಬೇಕ್ರಿ. ನೀರು ಹಚ್ಚೋಕ್ಕಿಂತ ಮೊದಲು ಸವರಿದಾದ್ಮೇಲೆ ಈಗ ನಾವು ಒಂದು ಬಟ್ಟೆಯಿಂದ ಇದನ್ನು ನೀರಲ್ಲಿ ಅದ್ದಿ, ಕಾಟನ್ ಬಟ್ಟೆ ತೊಗೊಂಡು ನೀರಲ್ಲಿ ಇದನ್ನು ಅದ್ದಿ ಚೆನ್ನಾಗಿ ಸವರ್ಬೇಕ್ರಿ ಫಸ್ಟ್. ನೋಡಿರಿ, ಈ ಥರ ಸವರಿದ್ರೆ ಮುಗಿತೈತ್ರಿ ನಾವು ರೊಟ್ಟಿ ಮ್ಯಾಗ ನೀರು ಸವರೋದು. ಚೆನ್ನಾಗಿ ಎಲ್ಲೆಲ್ಲಿ ಹತ್ತಿಲ್ಲ ಇನ್ನೊಮ್ಮೆ ಇದನ್ನು ಸವರಿದ್ರೆ ಮುಗೀತು. ರೊಟ್ಟಿಗೆ ಎಣ್ಣೆ ಹಚ್ಬೇಕಂತೇನಿಲ್ಲ, ನೀರು ಹಚ್ಚಿನೇ ನಾವು ಯಾವಾಗಲೂ ಮಾಡೋದು. ನೋಡ್ರಿ, ಈ ಥರ ಬರ್ಬೇಕ್ರಿ ಅದು ರೊಟ್ಟಿ. ಅಂದ್ರೆ ಕರೆಕ್ಟ್ ಬೇಯಾಕೊಂದೈತೆ ಅಂದಂಗೆ ಅರ್ಥ ಅದು. ಈಗ ನಾನು ಮಾಡಿರೋ ರೊಟ್ಟಿ ಹಿಟ್ಟಿಂದ ನಾವು ಸುಮಾರು ಒಂದು ಇಪ್ಪತ್ತೈದು ರೊಟ್ಟಿ ಮಾಡ್ಬೋದು ರೀ. ಅಷ್ಟು ಬರೀ ಎರಡು ಕಪ್ ನೀರಲ್ಲೇ ಇಪ್ಪತ್ತೈದು ರೊಟ್ಟಿ ಆಗ್ಬೋದು ರೀ. ನೀವು ಯಾವ ಅಳತೆ ಮೇಲೆ ತೊಗೊಂಡಿರ್ತೀರಿ ಅಷ್ಟು ರೊಟ್ಟಿಗಳು ಬರ್ತಾವೆ ರೀ ಜಾಸ್ತಿ. ನಾನು ಇಲ್ಲಿ ಇಪ್ಪತ್ತೈದು ರೊಟ್ಟಿ ಮಾಡೀನಿ ರೀ ಅಷ್ಟು ಹಿಟ್ಟೊಳಗೆ. ನೋಡಿರಿ, ಒಂದು ಸೈಡ್ ಬೈದಿದ್ದಾದ್ಮೇಲೆ ಹೊಳ್ಳಿ ನಾವು ಇನ್ನೊಂದು ಸೈಡ್ ಬೇಯಿಸ್ಕೋಬೇಕು ರೀ ಇದನ್ನು. ಸುತ್ತ ಕಡೆನೂ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. ನೋಡಿರಿ, ಈ ಥರ ಕೈಲೇ ಒಮ್ಮೆ ಮುಟ್ಟಿ ಇದನ್ನು ಚೆನ್ನಾಗಿ ಬೇ ಎಲ್ಲಿ ಬೇಯ್ದಿದ್ದು ಅಥವಾ ಎಲ್ಲಿ ಬೇಯ್ದಿಲ್ಲ ಅನ್ನೋದನ್ನು ಚೆಕ್ ಮಾಡ್ಕೋಬೇಕ್ರಿ. ಈ ಥರ ಆದ್ರೆ ನಮ್ಮದು ರೊಟ್ಟಿ ಆದಂಗೆ ರೀ. ಮತ್ತು ಹೊಳ್ಳಿ ಇನ್ನೊಂದು ತಿರುವಿ ಹಾಕಿ ಇನ್ನೊಂದು ಸ್ವಲ್ಪ ಬೇಯಿಸ್ಕೋಬೇಕ್ರಿ ಇದನ್ನು. ಇದೇ ಥರ ಇದನ್ನು ಎಲ್ಲ ಸುತ್ತಲೂ ಎಲ್ಲ ಕಡೆ ಬೇಯಿಸಿದಾದ್ಮೇಲೆ ನಮ್ಮದು ಖಡಕ್ ರೊಟ್ಟಿ ರೆಡಿ ಆಗತ್ತೆ ರೀ. ನೀವು ಕಾಳು ಪಲ್ಯ ಮತ್ತು ಶೇಂಗಾ ಚಟ್ನಿ ಜೊತೆ ಇದನ್ನು ಹಂಚ್ಕೊಂಡು ತಿಂದರೆ ಭಾಳ ಚಲೋ ಇರ್ತೈತೆ ರೀ ಇದು. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗೈತಿ ಪ್ಲೀಸ್ ಲೈಕ್ ಮಾಡಿರಿ. ಬಿಸಿ ಬಿಸಿ ರೊಟ್ಟಿ ಸವಿಯಲು ಸಿದ್ಧ ಆಗತ್ತೆ ರೀ.